ಜಯ ಜಯ ರಾಮಾನುಜ, ಜಯ ಜಯ ರಾಮಾನುಜ.
ಸ್ನೇಹಿತರೆ ನಮಸ್ತೆ, ನಾನು ಗಜಾನಂದ್. ಏನಪ್ಪ ಅಂತಂದರೆ ಈಗ ಅನ್ನದಾನ ಮಹಾದಾನ ಅಂತಾರೆ, ಅನ್ನದಾನಕ್ಕಿಂತ ದೊಡ್ಡ ದಾನ ಯಾವುದೂ ಇಲ್ಲ ಅಂತಾರೆ. ಈಗ ಒಂದು ಹೊತ್ತಿನ ಊಟಕ್ಕಾಗೂ ಕೂಡ ಪರದಾಡೋರಿದ್ದಾರೆ, ಅದ್ರ ದಿನ ಊಟ ಇಲ್ಲ ಅಂತೇಳಿ ಸಾಯುವಂಥ ಜನರು ಕೂಡ ಇದ್ದಾರೆ, ಬಡವರಿದ್ದಾರೆ. ಅವ್ರಿಗೋಸ್ಕರ ಅಂತಲೇ ನಿಮಗೆ ಇಲ್ಲಿ ನೋಡ್ತಾ ಇದ್ದೀರಾ, ಪ್ರತಿದಿನ ಅನ್ನ ಸಂತರ್ಪಣೆಯನ್ನು ಮಾಡ್ತಾರೆ. ಎಲ್ಲಿದ್ದಾರೆ, ನಾವು ಇರೋದು ಎಲ್ಲಪ್ಪ ಅಂದರೆ ಇವಾಗ ಆ 11th cross Malleshwaram ಏನು ಬರುತ್ತೆ, malleshwaram 11th cross main ರೋಡಲ್ಲೇ ಇರೋದು. ಇದೇನು ಸಂಪಿಗೆ ರೋಡ್ ಬರುತ್ತೆ ಅಲ್ಲಿರೋದು. ಇದು ಬಂದ್ಬಿಟ್ಟು ಶ್ರೀ ಯದುಗಿರಿ ಯತಿರಾಜ್ ಮಠ ಅಂತ ಹೇಳ್ಬಿಟ್ಟು ಆ ಸಂಸ್ಥೆ ಕಡೆಯಿಂದ ಮಾಡ್ತಾ ಇರೋದು. ನೀವಾಗ ಏನು ನೋಡ್ತಾ ಇದ್ದೀರಾ, ಇಲ್ಲಿ ಅನ್ನ ಸಂತರ್ಪಣೆ ಮಾಡ್ತಾರೆ, ಪ್ರತಿದಿನ ಮಾಡ್ತಾರೆ, ಒಂದು ದಿನನೂ ತಪ್ಪಿಸಲ್ಲ, ಪ್ರತಿದಿನ ಈ ರೀತಿಯಾಗಿ ಅನ್ನ ಸಂತರ್ಪಣೆ ಇರುತ್ತೆ. ಬಡವರಾಗಿರ್ಬೋದು, ಅದೇ ರೀತಿ ಅಂದರೆ ಈ ರೂಟಲ್ಲಿ ಹೋಗೋರಾಗಿರ್ಬೋದು, ಆಟೋದವರಾಗಿರ್ಬೋದು, ಅದೇ ರೀತಿ ಡೆಲಿವರಿ ಬಾಯ್ಸ್ ಆಗಿರ್ಬೋದು, ಅವ್ರಿಗೂ ಈ ರೀತಿ ಒಂದು ರೀತಿ ಅನ್ನ ಸಂತರ್ಪಣೆ ಮಾಡೋದ್ರಿಂದ ಅವ್ರಿಗೂ ಒಂಥರ ತೃಪ್ತಿನೂ ಸಿಗುತ್ತೆ, ಮಾಡೋರ್ಗೂ ತೃಪ್ತಿ ಸಿಗುತ್ತೆ. ಅದೇ ರೀತಿ ಏನಾದರೆ ತಿನ್ನೋರ್ಗೂ ಕೂಡ ಒಂದು ಪ್ರಸಾದದ ರೀತಿ ಸೇವಿಸಿ ಹಸುವನ್ನು ನಿಗ್ಸ್ಕೋತಾರೆ. ಅದೇ ರೀತಿ ನಮಗೊಂದು ಏನಪ್ಪ ಪ್ರಸಾದ ತಿಂದ್ವಿ ಅನ್ನೋ ಒಂದು ಫೀಲ್ ಕೂಡ ಬರುತ್ತೆ. ಇವಾಗ ಬನ್ನಿ, ಈಗ ತಿಂದವ್ರನ್ನ ಮಾತಾಡ್ಸೋಣ, ಅದೇ ರೀತಿ ಅವ್ರನ್ನ ಮಾತಾಡ್ಸೋಣ, ಕೇಳೋಣ ಏನೇನೆಲ್ಲ ಡೀಟೇಲ್ಸ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಬನ್ನಿ ಹೋಗೋಣ.
ನಮಸ್ತೆ.
ನಮಸ್ತೆ.
ಓಕೆ, ಇದು ಡೈಲಿ ಪ್ರಸಾದ ಇರುತ್ತಲ್ಲ ಇಲ್ಲಿ?
ಹಾಂ, ಡೈಲಿ ಇರುತ್ತೆ.
ಓಕೆ, ನೀವು ಈ ಕಡೆ ಬಂದಾಗೆಲ್ಲ ಸ್ವೀಕರಿಸ್ತೀರಾ?
ಬರ್ತೇವೆ. ಹಾಂ, ಓ ಖಂಡಿತ, ತುಂಬ ಚೆನ್ನಾಗಿರುತ್ತೆ.
ಓಕೆ.
ತುಂಬ
ಇದು ಬಡ ಜನರಿಗೆ ಒಂದು ಒಳ್ಳೆಯ ಉಪಯೋಗ ಅನ್ನೋದು, ಹಸಿದವರಿಗೆ
ಉಪಯೋಗ ಇದೆ ಪ್ರತಿಯೊಬ್ಬರಿಗೂ.
ಹಾಂ, ಹಸ್ದವ್ರಿಗೂ ಉಪಯೋಗ ಆಗುತ್ತೆ, ಅದ್ರ ಜೊತೆಗೆ ಒಂಥರ ದೇವ್ರ ಪ್ರಸಾದ ತಿನ್ಲಿಕ್ಕೆ ಒಂದು
ಒಂದು ಉಪಯೋಗ ಆಗುತ್ತೆ.
ಪ್ರಸಾದ, ದೇವ್ರ ಪ್ರಸಾದ ತುಂಬ ಟೇಸ್ಟಿಯಾಗಿರುತ್ತೆ.
ಒಳ್ಳೆಯದು.
ಈ ಥರ ಎಲ್ಲೂ ಸಿಗಲ್ಲ.
ನಾವು ಬಂದಾಗೆಲ್ಲ ಇಲ್ಲಿ ತಿಂತೀವಿ.
ಬಂದಾಗೆಲ್ಲ.
ನಾ ಬಂದಾಗ 1 ಗಂಟೆ ಹಿಂಗೆ ಟೈಮಿಗೆ ಬಂದರೆ ನಾವು ಮಾಡ್ಕೊಂಡು ಹೋಗ್ತೀವಿ.
ಟೈಮ್ ಸಿಕ್ಕಿದೆ,
ಇವತ್ತು ಏನಕ್ಕೆ ಬಂದಿದ್ದೀರಿ ಇಲ್ಲಿ ಮಲ್ಲೇಶ್ವರಂ?
ನಾವು ಇಲ್ಲಿ ಭೀಮಾಕ್ಕೆ ಬಂದಿದ್ವಿ, ಭೀಮಾ ಜ್ಯುವೆಲರಿಗೆ ಬಂದಿದ್ವಿ.
ಓಕೆ, ಹಾಂ,
ಅದು ಮುಗೀತು. ಇಲ್ಲೊಂದು ಸ್ವಲ್ಪ ಕೆಲಸ ಐತಿ, ಇದು ಮುಗಿಸ್ಕೊಂಡು ಹಿಂಗೆ ಈಗ ಬಸ್ ಹತ್ತುತ್ತೀವಿ ಈಗ ಅಷ್ಟೇ. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟ್, ತುಂಬ ಅಮೃತ ಇದ್ದಂಗಿದೆ.
ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿದೆ.
ತುಂಬ ಅಂದರೆ ಬರಬೇಕು ಇದಕ್ಕೋಸ್ಕರನೇ ಅನ್ನಂಗಿರುತ್ತೆ.
ಮನೇಲೂ ಮಾಡಲ್ಲ ಮಾಡಿ.
ಅಲ್ಲ, ಯಾವುದೇ ಹೋಟೆಲಲ್ಲೂ ಇಲ್ಲ ಈ ಟೇಸ್ಟು. ತುಂಬ ಚೆನ್ನಾಗಿದೆ ಮತ್ತು ತುಂಬ ಸರ್ವಿಸ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಪ್ರತಿಯೊಬ್ಬರಿಗೂ ಇದು ಎಲ್ಲದೂ ಯೂಸ್ಫುಲ್ ಇದೆ.
ಎಷ್ಟೋ ಹಸ್ದವ್ರಿಗೆ ಸ್ವಲ್ಪ ಊಟ ಕೊಟ್ಟಾಗ ಒಂಚೂರು ಇದಾಗುತ್ತೆ.
ಹ್ಞೂ, ಮತ್ತೆ ಅಯ್ಯೋ ಎಲ್ಲರ ಥರ ಏನೇನು ಹೆಂಗೆಂಗಿರುತ್ತೆ ಅಂತ ಗೊತ್ತಿಲ್ಲ, ಎಲ್ಲ ಥರ ಒಳ್ಳೇದಿದೆ ಇದು. ನಾವು ಈ ಸೈಡ್ ಬಂದಾಗ 1 ಗಂಟೆ ಟೈಮ್ ಆದ್ರೆ ಇಲ್ಲಿ ಬಂದು ಹಿಂಗಾಸ ಹೋಗ್ತೀವಿ. ಇವತ್ತು ಭೀಮಾಗೆ ಬಂದಿದ್ವಿ, ಅದು ಮುಗಿಸ್ಕೊಂಡು ಇಲ್ಲಿ ಬಂದ್ವಲ್ಲ, ಹಿಂಗೆ ಮುಗಿಸ್ಕೊಂಡು ಈಗ ಬಸ್ ಹತ್ತೀವಿ.
Okay, thank you madam.
Thank you, thank you, thank you.
Sir, ಎಷ್ಟು ಸಲ ಪ್ರಸಾದ ಸ್ವೀಕರಿಸಿ?
ನಾನು ಬರ್ತೀನಿ ವಾರಕ್ಕೆ ಒಂದು ಸಲ, ತಿಂಗ್ಳಿಗೆ ಒಂದ್ಸಲ, ವಾರಕ್ಕೆ ಬರ್ತೀನಿ.
ಹಾಂ,
ವಾರಕ್ಕೆ ತಿಂಗ್ಳಿಗೆ ಒಂದ್ಸಲ ಬರ್ತೀನಿ, ಪರವಾಗಿಲ್ಲ.
ಓಕೆ. ಇಲ್ಲೇನು ಕೆಲ್ಸಕ್ಕೆ ಬಂದಿದ್ರಿ?
ಇಲ್ಲಿ ಮಾಮೂಲು ಮಾರ್ಕೆಟಿಗೆ ಬರ್ತಾ ಇರ್ತೀನಿ
ಮಾರ್ಕೆಟಿಗೆ ಬಂದಿದ್ದೀರಿ. ಸೊ ಬಂದಾಗೆಲ್ಲ ಇಲ್ಲಿ ಪ್ರಸಾದ ಸ್ವೀಕರಿಸ್ತೀರಾ?
ಜಾಸ್ತಿ. ಹಾಂ ಹಾಂ, ತಿಂಗಳಿಗೆ ವಾರಕ್ಕೆ ಒಂದ್ಸಲ ಬರ್ತೀನಿ.
ಹೇಗಿರುತ್ತೆ, ಟೇಸ್ಟ್ ಇರುತ್ತಾ?
ಹಾಂ.
Thank you.
ಹಿಡೀರಿ.
ಯೋಚನೆ ಮಾಡಂಗಿಲ್ಲ, ಹೇಳಿ ಸರ್, ಹೇಗಿದೆ ಊಟ ಎಲ್ಲ?
ಚೆನ್ನಾಗಿದೆ. ಈ ಥರ ಬೇರೆ ಕಡೆ ಕೊಟ್ಬಿಟ್ರೆ ಜನಗಳಿಗೆ ಹಸಿವು ಅನ್ನೋದು ಕಡಿಮೆ ಆಗುತ್ತೆ. ಎಷ್ಟೋ ಬಡವರು ಇರ್ತಾರೆ, ಎಲ್ಲ ಇರ್ತಾರೆ. ಈ ಸರ್ಕಾರಗಳು, ಇಂಥ ಸರ್ಕಾರಗಳು, ಕಚಡ ಸರ್ಕಾರ ಬಂದಿದ್ದು ಈ ಥರ ಅನ್ನನ ಸಿಕ್ಬಿಟ್ಟು ಜನ ಸಾಯೋವರೆಗೂ ನೆನೆಸ್ಕೊಳ್ತಾರೆ. ಈ ಥರ ಎಲ್ಲ ಮಠಗಳು ಹಿಂಗೆ ಮಾಡಿಬಿಟ್ರೆ ಬೇರೆ ಅವಶ್ಯಕತೆ ಜನಗೆ ಹಸಿವು ಅನ್ನೋದು ಇದೇ ಇರೋದಿಲ್ಲ. ಇದು ನಾನು ಇಲ್ಲೇ ಬಂದು, ನಾನು ರಿಟೈರ್ಡ್ ಎಂಪ್ಲಾಯಿ, ಇಲ್ಲೇ ಬಂದಿದ್ದೀನಿ. ಕೆಳಗಡೆ 11ನೇ ಕ್ರಾಸ್ನಲ್ಲಿ ನಮ್ಮ ಮಗಳ ಮನೆ ಇದೆ. ಇಲ್ಲಿ ಬಂದು ಪ್ರಸಾದ ತಿನ್ಕೊಂಡು ಅದಕ್ಕೆ ಕ್ಯೂ ನಿಂತ್ಕೊಂಡು ಹೋಗ್ತೀನಿ. ಇಂಥದನ್ನು ಈ ಸನ್ನಿವೇಶದಲ್ಲಿ ಮಾಡಿರೋದು ಪಾಪ ಜನ ಅಲ್ಲಿ ಹೋಗ್ತಾ ಇರ್ತಾರೆ, ಹಸಿವು ಅಂತ ಇರ್ತಾರೆ, ಹೋಟ್ಲುಗಳಿಗೆ ಸರಿಯಾದ ಊಟ ಸಿಗೋದಿಲ್ಲ, ಮನೆಗಳಲ್ಲಿ ಆಗೋದಿಲ್ಲ. ಅದರಲ್ಲಿ ಈ ಸರ್ಕಾರ ಮಾಡಿ ಎಲ್ಲ ಫ್ರೀ ಮಾಡಿಬಿಟ್ಟು ಮನೆಗಳಲ್ಲಿ ಬಾಯಿ ಪಡ್ಕೊಳ್ತಾರೆ, ಊಟ ಇಲ್ಲ. ಇದು ಮಾಡೋದ್ರಿಂದ ಜನಗಳಿಗೆ ಎಷ್ಟೋ ಉಪಯೋಗ ಆಗುತ್ತೆ. ಈ ಥರ ಎಲ್ಲ ಕಡೆಯೂ ಮಾಡಿಬಿಟ್ರೆ ಈ ಹಸಿವು ಅನ್ನೋದು ಜನಗಳಿಗೆ ಇರೋದಿಲ್ಲ, ಎಲ್ಲರಿಗೂ ಒಂದು ಅನುಕೂಲ ಆಗಿದೆ ಇದು. ಇದು ನೋಡಿಕೊಂಡು ನಮಗೂ ತುಂಬ ಸಂತೋಷ ಆಯಿತು.
ಓಕೆ,
Thank you sir. ನಿಮ್ಮ ಹೆಸರು?
ನಾನು ಮುರಳೀನಾಥನ್ ಅಂತ, ರಿಟೈರ್ಡ್ ಎಂಪ್ಲಾಯಿ.
ಹೇಳಿ ಸರ್.
ಅದು ತುಂಬ ಚೆನ್ನಾಗಿದೆ, ಅವ್ರು ಹೇಳ್ದಾನೆ ಪಾಲಿಸ್ತಾ ಇದ್ದೀನಿ ನಾನು.
ಹಾಂ, ಎಷ್ಟು ದಿನದಿಂದ ಬರ್ತೀರಾ ಸರ್ ಇಲ್ಲಿಗೆ?
ಎಲ್ಲ ನಾವು ಎಲ್ಲ ಸುತ್ತಾಡ್ತೀವಿ, ಒಳ್ಳೇದು. ಈಗ ಊಟ ಮಾಡಿದ್ರೆ ಹಸಿವೆ ಇರೋರಿಗೆ ಹಣ ಇರೋದಿಲ್ಲ ಕೈಯಲ್ಲಿ.
ನೀವು ಎಲ್ಲಿರೋದು?
ನಾವು ಇಲ್ಲೇ ಎಲ್ಲೆಲ್ಲೋ ಇದ್ದೇವೆ, ಜಯನಗರಲ್ಲಿ ಇರೋದು, ಜಯನಗರ ಮನೆ ಉಂಟು.
ಓಕೆ, ನಿಮ್ಮ ಮನೆ ಇಲ್ಲ? ಮನೆ ಉಂಟಾ?
ಈ ಕಡೆ ಬಂದಾಗ
ಈ ಕಡೆ ಬಂದಾಗ ತಿಂತೇನೆ ನಾನು.
ಓಕೆ, ಏನು ಹೇಳ್ತೀರಾ?
ಹಣ ಇಲ್ಲದವರಿಗೆಲ್ಲ ಒಳ್ಳೇದಾಗ್ತದೆ. ಈಗ ಕೆಲಸ ಸಿಗೋದಿಲ್ಲ ಅಂಥವ್ರಿಗೆಲ್ಲ ಒಳ್ಳೇದಾಗ್ತದೆ.
ಹಾಂ, ಓಕೆ.
ನಿಜವಾಗ್ಲೂ ಒಂದು ಒಳ್ಳೆ ವ್ಯವಸ್ಥೆ ಇದು. ಪ್ರೈವೇಟ್ ಆಗಿರೋದು ಒಳ್ಳೇದು. ನಾವು ಗೌರ್ಮೆಂಟನ್ನು ಯಾವುದಕ್ಕೂ ನಂಬಿಲ್ಲ.
ಹಾಂ
ಯಾವ ಗೌರ್ಮೆಂಟಿಗೆ ಹೋದರೆ ಹಣ ಕೊಡಬೇಕು, ಪೊಲೀಸ್ ಸ್ಟೇಷನಿಗೆ ಹೋದರೆ ಅವರೇ ಕ್ರಿಮಿನಲ್ಸು,
ಹಾಂ
ಸರ್ಕಾರನೇ ಕ್ರಿಮಿನಲ್, ಅವ್ರು ಕ್ರಿಮಿನಲ್ ಇರಲ್ವಾ?
ಸರ್ಕಾರನೇ ಕ್ರಿಮಿನಲ್ಸ್. ಯಾವ ಸರ್ಕಾರ ಬಂದರೆ ನಮಗೆ ಒಳ್ಳೆ ಡಾಕ್ಟ್ರು ಇನ್ನೂ ಸಿಗಲಿಲ್ಲ.
ಸರ್ಕಾರನೇ ದೊಡ್ಡ ಕ್ರಿಮಿನಲ್ಲು.
ಹ್ಞೂ ಹ್ಞೂ
ಕಾಯಿಲೆ ವಾಸಿ ಮಾಡೋರು ಯಾರೋ ಬರ್ತಾರೆ ಹೋಗ್ತಾರೆ, ನಾವು ಅದನ್ನು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ.
ಆ ಕ್ರಿಮಿನಲ್ಗಳು ಇಲ್ಲದೆ ಇರೋದಕ್ಕೆ ಎಲ್ಲ ಕ್ರಿಮಿನಲ್ ಇದಾಗ್ತದೆ, ಕ್ರಿಯೇಟ್ ಆಗ್ತಾ ಇದೆ ಅಷ್ಟೇ.
IAS officer, IPS officer ಇದ್ದಾರೆ ಅಂತ ಹೇಳ್ತಾರೆ, ಅವರೇ ಕ್ರಿಮಿನಲ್ ಸರ್, ಅವರು ವಿಕ್ಟಿಮ್ಸು. ಪೊಲಿಟಿಕಲ್ ಲೀಡರ್ಸ್ ಅಂಡ್ರಲ್ಲಿ ಅವರು ವಿಕ್ಟಿಮ್ಸು. ಅವ್ರಿಗೇನು ಕೆಲಸ ಮಾಡ್ಲಿಕ್ಕೆ ಬಿಡೋದಿಲ್ಲ, ಒಳ್ಳೆ ಕೆಲಸ ಮಾಡಲಿಕ್ಕೆ ಬಿಡೋದಿಲ್ಲ ಅವರು. ಇನ್ನೇನು ನಮಗೆ ಇನ್ನೇನಿಲ್ಲ, ಜಾಸ್ತಿ ಇಲ್ಲ, ಆಯ್ತು ಮುಡಿ ಸಾಕು.
ಅಟ್ಲೀಸ್ಟ್ ಒಂದು ತಿಂಗಳಿಗೆ ಒಂದಿನಾಗಲಿ ಒಬ್ಬ MLA ಆಗಲಿ ಯಾವನ ಇಲ್ಲೇ ಎಲ್ಲ ಕರ್ನಾಟಕ ನೋಡಿದೆ, 2 ವರ್ಷ ಮುಗಿಸ್ಕೊಂಡ್ರು ಇಲ್ಲೇ ನಾನು ತಿನ್ನಕ್ಕೆ ಹೋದ್ರ ಜನ ಇಲ್ಲಿ ಸಾಯ್ತಾ ಇದ್ದಾರೆ, ಅಲ್ಲಿ ಬಿಟ್ಬಿಟ್ಟು ಅವು ಮುಂದಕ್ಕೆ ಮಾಡೋಕ್ಕಾಗ್ತಿಲ್ವಾ? ಹಾಂ, ಜನ ಎಷ್ಟು ಜನ ಅಂದರೆ ಅಲ್ಲಿ ಏನಾಯಿತು ಅಂದರೆ, ಇಲ್ಲೇ ನಾಳೆ ಬರ್ತೀನಿ ಎಲ್ಲ ನೋಡ್ಕೊಂಬಂದರೆ ಅಲ್ಲಿ ಹೂನಾರ ಹಾಕಿದ್ರೆ ಬಿಟ್ಟು ಊಟ ಇದೆ, ಆ ಹೂನಾರ ತಗೊಂಡು ಇಲ್ಲಿ ಎಣ್ಣೆಗಳಿಗೆ ಹಾಕಿದ್ ಇವರು. ಇವ್ರು ಸತ್ರೆ ಇವರಂತೂ ಉಳಿಯೋದಿಲ್ಲ, ಯಾಕೆಂದ್ರೆ ಒಳ್ಳೆಯದಂತೂ ಒಳ್ಳೆ ಸಾವಂತೂ ಬರಲ್ಲ ಇವ್ರಿಗೆ. ಅಂಥ ಬೇವರ್ಸಿ ಸರ್ಕಾರ ಯಾಕೆ ಬೇಕು? ಮುಚ್ಕೊಂಡು ಮನೆಗೆ ಹೋಗ್ಬೇಕು ಉಂಡೆ ಮಕ್ಕಳು.
ಒಂದೊಂದು ಇಲ್ಲಿ ಕೇಳಿರಿ, ಒಂದೊಂದು ಮಿನಿಸ್ಟ್ರ್ ಕೈಯಲ್ಲಿ ಸಾವಿರಾರು ಕೋಟಿ ಇದೆ, ಲಕ್ಷಗಟ್ಟಲೆ ಕೋಟಿ ಇದೆ ಅವ್ರ ಹತ್ರ.
ಬಡವ್ರ ಕೈಯಲ್ಲಿ ಊಟನೂ ಇಲ್ಲ.
ಊಟನೂ ಇಲ್ಲ.
ಬನ್ನಿ
ಅವರವರೇ ಹೊಡೆದಾಡ್ತಾರೆ, ಹಣ ಮಾಡಿದರು ಇದು ಮಾಡಿದ್ರು ಅಂತ ಅವರವರೇ ಹೊಡೆದಾಡ್ತಾರೆ. ಸಾವಿರಾರು ಕೋಟಿ, ಲಕ್ಷಗಟ್ಟಲೆ ಕೋಟಿ ಉಂಟು ಅವ್ರ ಹತ್ರ.
ಬನ್ನಿ.
ಕೊಡೋದ್ರಿಂದ ಬಡವರಿಗೆಲ್ಲ ಒಳ್ಳೇದಾಗುತ್ತೆ ಸರ್.
ಹಾಂ, ಎಷ್ಟೋ ಜನ ಅಮಾಯಕರೇ ಮನೆ ಮಠ ಇದ್ದಾರೆ,
ಬಡವರಿಗೆ ಒಳ್ಳೇದಾಗ್ತದೆ, ಹೊಟ್ಟೆಗಿಲ್ದವ್ರಿಗೆ.
ಮತ್ತೆ ಬನ್ನಿ ನೀವು ಮೈಸೂರು.
ಈಗ ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಜನರಿಗೆ, ಕೆಲಸ ಮಾಡ್ಲಿಕ್ಕೆ ಆಗಲ್ಲ.
ಗಾರೆ ಕೆಲಸ ಕೂಲಿ ಕೆಲಸ ಮಾಡ್ತಾರೆ.
ಹಾಂ
ಅವಾಗಿರೋ ಊಟ ಕಾಸಿರಲ್ಲ, ಅವ್ರಿಗೆಲ್ಲ ಹೆಲ್ಪ್ ಆಗ್ತದೆ.
ಹಾಂ
ಎಷ್ಟೋ ಜನ ಮನೆ ಮಟ್ಟ ಬಿಟ್ಟು ಬಂದಿರ್ತಾರೆ, ಮನೆ ಕೂಲಿಗೆ ಜಾಗ ಇರಲ್ಲ, ಒಂದು ಹೊತ್ತು ತಿಂತಾರೆ, ಎರಡು ಟೈಮ್ ಉಪವಾಸ ಇರ್ತಾರೆ. ಅವ್ರಿಗೆ ಇದು ಅನುಕೂಲ ಆಗ್ತದೆ. ಕೂಲಿ ಕಾಸು ಇರಲ್ಲ, 1 ರೂಪಾಯಿ ಇರಲ್ಲ. ಏನು ಮಾಡ್ತಾರೆ, ಜಗಳ ಆಡ್ಕೆ ಬರ್ತಾರೆ, ಕಿತ್ತಾಡ್ಕೆ ಬರ್ತಾರೆ, ಅಂಥದ್ದು ಆಗ್ತದೆ.
ಇಷ್ಟು ಇಷ್ಟು ಇದಾಗಿದೆ. ನಾನು ಮೈಸೂರಿನಲ್ಲಿದ್ದೀನಿ, ಇಷ್ಟು ವರ್ಷದಿಂದ ನೋಡ್ತಾ ಇದ್ದೀನಿ.
ಹ್ಞೂ.
ಮಂಡ್ಯದಲ್ಲಿ MLAಗಳಾಗಿದೆ, ಮಿನಿಸ್ಟರ್ MP ಆಗಲಿ, ಎಲ್ಲ ಆದರೆ ಒಂದು ದಿನ ಆಗಲಿ ನಾನು ಆ ಪ್ರಸಾದ ತಿಂದು ಬಂದಿಲ್ಲ ಶ್ರೀರಂಗಪಟ್ಟಣದಲ್ಲಿ. ಶ್ರೀರಂಗಪಟ್ಟಣ ಹೆಸರುವಾಸಿ ತಾನೆ, ನ್ಯಾಯವಾಗಿ ಕೊಡ್ಬೇಕು ತಾನೆ. ಎಲ್ಲ ಮಿನಿಸ್ಟರ್ ಕತ್ತೆ ಕಾಯ್ತಿರ್ತಾರೆ ಇವರೆಲ್ಲ ಹೋಗಿ. MLA ಓಟ್ಗೆ ಹಾಕ್ಬಿಟ್ರೆ ಸಾಕು, ಅಲ್ಲೆಲ್ಲ ಜನ ಎಷ್ಟಿದೆ ಅಟ್ಲೀಸ್ಟ್ ಪ್ರಸಾದಕ್ಕೋಸ್ಕರ ಯಾಕೆ ಬರ್ತಾರೆ ಜನ? ದೇವ್ರ ಪ್ರಸಾದ ಅಂತ ಬರ್ತಾರೆ. ಇವ್ರ ಪ್ರಸಾದಕ್ಕೇನು ಸರ್ಕಾರ ಫ್ರೀ ಅಕ್ಕಿ ಕೊಡ್ತದೆ, ಆ ದುಡ್ಡಲ್ಲಿ ಮಾಡ್ಸೋಕೆ ಇವ್ರ ಯೋಗ್ಯತೆ ಇಲ್ವಾ? ಇವ್ರಿಗೆ ಬೇಕು, ಎಲ್ಲ ಬೇಕು, ಎಲ್ಲ ಜನರ ದುಡ್ಡೇ, ಇವ್ರದ್ದೆಲ್ಲ ಮನೆಯಿಂದ ಏನಿಲ್ಲ, 5 ಪೈಸೆ ತರಲ್ಲ, ಹೋಗೋ ತುಂಬ್ಕೊಂಡು ಹೋಗ್ತಾರೆ ಮನೆಗೆ ಅಷ್ಟೇ. ಇವರೇನು ಲಾಯಕ್ಕಿಲ್ಲ ಇವರು.
ಮೇಡಮ್ ನಮಸ್ತೆ.
ನಮಸ್ತೆ, ಸುಪ್ರಿಯಾ ಅಂತ.
ಹಾಂ, ತಮ್ಮ ಹೆಸರು? ಓಕೆ, ಏನು ಮೇಡಮ್ ಈ ಮಠದ ಹೆಸರೇನು ಮೇಡಮ್?
ಇದು ಶ್ರೀ ಯದುಗಿರಿ ಯತಿರಾಜ ಮಠ ಅಂತ.
ಓಕೆ
ಇದು ಆಚಾರ್ಯ ರಾಮಾನುಜಾಚಾರ್ಯ ಅವರು ಸ್ಟಾರ್ಟ್ ಮಾಡಿದ ಮೂಲ ಮಠ ಇದೇನೆ. ಆ್ಯಕ್ಚುಲಿ ಮೇಲ್ಕೋಟೆ ಮಠ ಇದು.
ಓಕೆ, 1000 ವರ್ಷ ಹೇಳೋದು.
1000 ವರ್ಷ ಹಳೆ ಮಠ ಇದು. 1000 ವರ್ಷ ಹಳೆ ಮಠ ಇದು.
ಓಕೆ, ಇದು ಅನ್ನ ಸಂತರ್ಪಣೆ ಮಾಡ್ತಾ ಇರಲ್ಲ, ಅನ್ನ ಕಾರ್ಯಕ್ರಮ ಅದು ಯಾವಾಗಿಂದ ಇದೆ?
ಇದು 2014 ನವಂಬರಿಂದ ಸ್ಟಾರ್ಟ್ ಆಗಿದ್ದು, ಅವಾಗಿಂದ ಸ್ಟಾರ್ಟ್ ಆಗಿದ್ದು ಇದು.
14 ನವಂಬರಿಂದ. ಓಕೆ, ಏನೇನೆಲ್ಲ ಕೊಡ್ತೀರಾ? ಆಲ್ಮೋಸ್ಟ್ ಏನೇನು ಇರುತ್ತೆ?
ಡೈಲಿ 1ರಿಂದ 1:30ವರೆಗೂ ಕೊಡ್ತೀವಿ.
ಹಾಂ,
ಒಂದೊಂದು ಡೈಲಿ ಒಂದೊಂದು ರೈಸ್ ಐಟಮ್ ಕೊಡ್ತಾ ಇರ್ತೀವಿ.
ಬೇರೆ ಬೇರೆ ಥರ.
ಬೇರೆ ಯಾವುದು ಸ್ಪಾನ್ಸರ್ ಯಾವುದು ಮಾಡ್ತು ಅಂತ ಹೇಳಿದ್ರೆ ಒಂದು ಸ್ವೀಟ್ ಆ್ಯಡ್ ಆನ್ ಮಾಡ್ತೀವಿ, ಆ ಥರ.
ಹ್ಞೂ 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 ಓಕೆ, ಎಷ್ಟರಿಂದ ಎಷ್ಟು ಗಂಟೆ ಇರುತ್ತೆ?
1ರಿಂದ 1:30 ಮತ್ತು ಸಂಜೆ 4ರಿಂದ 4:30 ಎರಡು ಟೈಮ್ ಕೊಡ್ತೀವಿ ನಾವು.
ಓಕೆ, ಪ್ರತಿದಿನ ಇರುತ್ತಾ?
ಪ್ರತಿ ದಿವಸನೂ ಇರುತ್ತೆ.
ಯಾವುದೇ ದಿವಸ ತಪ್ಪದೆ?
ಇಲ್ಲ, ಯಾವ ಒಂದು ದಿವಸನೂ ತಪ್ಪಿಲ್ಲ.
ಓಕೆ,
ಇದು ಕೋವಿಡ್ ಟೈಮಲ್ಲೂ ನಾವು ಕೊಡ್ತಾಯಿದ್ವಿ, ಪ್ಯಾಕೆಟ್ ಮಾಡಿ ಕೊಡ್ತಾಯಿದ್ವಿ ಅವಾಗ.
ಹಾಂ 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 ಹಾಂ
ನಮ್ಮ ಇವರು ಅಶ್ವಥ್ ನಾರಾಯಣ್ ಫೌಂಡೇಶನ್ ಅವ್ರ ಮೂಲಕ ತೊಗೊಂಡು ಹೆಲ್ಪ್ ತೊಗೊಂಡು ಡೈಲಿ ಕೊಡ್ತಾಯಿದ್ವಿ ಆ ಟೈಮಲ್ಲಿ.
ಓಕೆ,
ಅಕ್ಷಯ ಪಾತ್ರನಾ?
ಅಕ್ಷಯ್ ಪಾತ್ರ ಅಲ್ಲ, ಅಶ್ವಥ್ ನಾರಾಯಣ್ ಅವರು.
ಹಾಂ
ಅಶ್ವಥ್ ನಾರಾಯಣ, ಓಕೆ.
ಓಕೆ,
ಹಾಂ,
ಎಸ್ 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 ಅವ್ರು ವಿತ್ ಅವ್ರ ಪರ್ಮಿಷನ್ ತೊಗೊಂಡು ಸುಮಾರು ಜನ ಅಂದರೆ ಇಲ್ಲಿ ಯಾರೂ ಬರ್ತಾ ಇರಲಿಲ್ಲ ಆ ಟೈಮಲ್ಲಿ.
ಹಾಂ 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 ಹ್ಞೂ
ನಮ್ಮದು ವೆಹಿಕಲ್ ಇತ್ತು, ವೆಹಿಕಲ್ ಪಾಸ್ ತೊಗೊಂಡು ಯಾರ್ಯಾರಿಗೆ ನೀಡಿದೆಯೋ ಸ್ವಲ್ಪ ಸ್ಲಮ್ ಕಡೆ ಎಲ್ಲ ಹೋಗ್ಬಿಟ್ಟು ಅವರೆಲ್ಲ ಹೋಗಿ ಅಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡಿ ಬರ್ತಾಯಿದ್ರು.
ಓಕೆ, ಇದು ಮಠದ ಮ್ಯಾನೇಜ್ಮೆಂಟಲ್ಲಿ ಯಾರು ನೋಡ್ಕೊತಾರೆ ಇದು?
ಇಲ್ಲಿ ನಮ್ಮದು ಸ್ವಾಮಿಗಳಿದ್ದಾರೆ ನಮ್ಮ ಮಠದಲ್ಲಿ, ನಾರಾಯಣ ರಾಮಾನುಜ ಜಿಯರ್ ಸ್ವಾಮಿ ಅಂತ.
ಓಕೆ
ಇವಾಗ ಊರಿಗೆ ಹೋಗಿದ್ದಾರೆ ಅವರಿಲ್ಲ, ಅವರು ಮೇಯ್ನ್ ಇಲ್ಲಿ ಮೇಲ್ಕೋಟೆ ಸ್ವಾಮಿಗಳು ಅವರು.
ಓಕೆ, ಹಾಂ,
ಆ್ಯಕ್ಚುಲಿ ಮೇಲ್ಕೋಟೆ ಹೌದು.
ಮೇಲ್ಕೋಟೆ ಸ್ವಾಮಿಗಳು. ಹಾಂ ಹಾಂ ಹಾಂ
ಇಲ್ಲಿ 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 ಅಲ್ಲಿ ಎರಡು ಕಡೆನೂ ಇರ್ತಾರೆ ಅವರು.
ಹಾಂ ಹಾಂ,
ಅಲ್ಲಿ ಮೇಲ್ಕೋಟೆಲ್ಲೂ ಡೈಲಿ ಇರೋದು ಈ ಥರ ಏನು ಮಾಡ್ತಾರಾ?
ಇಲ್ಲ ಇಲ್ಲ,
ಅಲ್ಲಿಲ್ಲ.
ಅಲ್ಲಿಲ್ಲ,
ಅಲ್ಲಿಲ್ಲ ಅಲ್ಲಿಲ್ಲ.
ಮೇಡಮ್, ಇಲ್ಲಿಗ ನೀವು ಇದು ಪ್ರಸಾದ ಕೊಡ್ತಾ ಇರ್ತಾರಲ್ಲ, ಆ ಟೈಮಲ್ಲಿ ಬೇರೆ ಭಕ್ತಾದಿಗಳು ಬಂದು ನಾನು ಸೇವೆ ಮಾಡಬೇಕು ಅಂತ ಆ ಥರ ಸ್ವೀಟ್ ಕೊಡೋದು ಅದೆಲ್ಲ ಮಾಡ್ತಾರಾ?
ನಾವು ವಿಚಾರ ಮಾಡ್ತೀವಿ ಸುಮ್ಮನೆ ಎಲ್ಲರಿಗೂ ಪಟ್ಟಂತ ಮಾಡಿ, ಯಾಕೆಂದರೆ ಕೆಲವೊಂದು ಬೇರೆ ಥರ ಇಶ್ಯೂಸ್ ಬರಬಾರ್ದಲ್ಲ, ಅದಕ್ಕೋಸ್ಕರ ಮುಂಚೆನೇ ಇನ್ಫಾರ್ಮ್ ಮಾಡಬೇಕಾಗತ್ತೆ.
ಎಲ್ಲರೂ ತಗೊಳ್ಳಲ್ಲ. ಹಾಂ ಹ್ಞೂ
ಎಲ್ಲ ಕೇಳಿಬಿಟ್ಟು ಪರಿಚಯ ಎಲ್ಲ ಇತ್ತು ಅಂದರೆ ಮಾತ್ರ, ಇಲ್ಲಾಂದರೆ ಅಲೋ ಮಾಡೋದಿಲ್ಲ ನಾವು.
ಓಕೆ, ಅಲೋ ಮಾಡೋದಿಲ್ಲ.
ಹಾಂ ಹಾಂ,
ನಮ್ಮ ಕಿಚನು ನೀವು ಬೇಕಾದ್ರೆ ಹೋಗಿ ನೋಡ್ಬೋದು, ಕ್ಲೀನಾಗಿರುತ್ತೆ,
ಹಾಂ ಹಾಂ ಹಾಂ,
ಪ್ರಿಪೇರ್ ಎಲ್ಲ ಇಲ್ಲೇ ಮಾಡೋದಾ?
ಸ್ಯಾನಿಟೈಸ್ ಆಗುತ್ತೆ, ಎಲ್ಲ ಇಲ್ಲೇ ಮಾಡೋದು. ಒಂದು ಸಪ್ರೇಟ್ ಕಿಚನ್ ಇದೆ.
ಓಕೆ,
ತೋರಿಸ್ಬೋದು,
ಆ ಥರ ಕ್ಲೀನಿಂಗ್ ಆಗ್ತಾ ಇದೆ ಇವಾಗ.
ಇರಲಿ ಬಿಡಿ ಮೇಡಮ್.
ಓಕೆ, ಹಾಂ ಹಾಂ.
ಎಷ್ಟು ಜನ ಬರ್ತಾರೆ ಡೈಲಿ ಇಲ್ಲಿ ಅನ್ನದಾನ?
ಇಲ್ಲ, ಇಲ್ಲಿ 400 ಜನದ ಮೇಲೆ ಬರ್ತಾರೆ.
ಪ್ರತಿ ಟೈಮು 400 ಜನ ಬರ್ತಾರೆ. ಏನು ಹೇಳ್ತಾರೆ ಯಾರಾದರೂ ನಿಮ್ಮ ಹತ್ರ ಬಂದು ಮಾತಾಡಿದುಂಟಾ?
ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ.
ಹಾಂ ಹಾಂ
ಪ್ರಸಾದ ಚೆನ್ನಾಗಿದೆ, ಕೈ ಬಂದು ಕೇಳ್ತಾರೆ, ಕೇಳ್ಬಿಟ್ಟು ತೊಗೊಂಡು ಹೋಗ್ತಾರೆ ಆ ಥರ.
ಹಾಂ. ಓಕೆ, ನಾವು ಕೂಡ ಮಾತಾಡ್ಸಿದ್ವಿ ಈಗ.
ಹಾಂ
ಇದು ಒಂದು ಮಾಡ್ತಾ ಇರೋದು ಪುಣ್ಯದ ಕೆಲಸ ಅಂತಂದರು.
ಹಾಂ, ಖಂಡಿತ ಹೌದು.
ಏನು ಹೇಳ್ತೀರಾ ಅದಕ್ಕೆ? ಹ್ಞೂ.
ಎಲ್ಲ ಸ್ವಾಮಿ.
ಡೈಲಿ ಎಷ್ಟು ಟೈಮ್ ಮಾಡ್ತೀರಾ ಮೇಡಮ್?
ಹಾಂ, ಇದು ಎರಡು ಟೈಮ್ ಮಾಡ್ತಾರೆ ಸರ್.
ಎಷ್ಟು ಟೈಮ್ ಮಾಡ್ತೀರಾ ಮೇಡಮ್ ಇದು ಡೈ? ಎರಡು ಟೈಮು.
ಹಾಂ ಹಾಂ, 1ರಿಂದ 1:30, 4ರಿಂದ 4:30 ಸಂಜೆ.
ಎಷ್ಟು ಗಂಟೆಗೆ ಎಷ್ಟು ಗಂಟೆ ಮೇಡಮ್? 4ರಿಂದ 4:30.
ಯಾಕೆ 4 ಆ ಟೈಮಲ್ಲಿ ಸ್ವಲ್ಪ ಸ್ಕೂಲ್ ಮಕ್ಳುಗಳೆಲ್ಲ ಬರ್ತಾರಲ್ಲ, ಸೊ
ಓ,
ಓ,
ಮತ್ತೆ 4ರಿಂದ 4:30 time.
ಹಾಗೆ daily 2 times
Daily 2 times.
ಬೇರೆ.
Okay okay, thank you.